ಎಲ್ಲ ಶಿಕ್ಷಕ ಮಿತ್ರರಿಗೂ ನಮ್ಮ Jnana Nidhi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆಗೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿಗಳು ಲಭ್ಯ ಆಗ್ತಾ ಇವೆ. ಅದರಲ್ಲೂ ಕೂಡ ನಮ್ಮ ಶಿಕ್ಷಣ ಸಚಿವರು ದಿನಕ್ಕೊಂದು ಹೇಳಿಕೆಗಳನ್ನು ನೀಡ್ತಾನೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಈ ಕಲಬುರಗಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಅವರು ಐದು ಸಾವಿರದ ಎಂಟುನೂರು ಶಿಕ್ಷಕರನ್ನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಕೂಡ ಜೂನ್ ವೇಳೆಗೆ ಕಂಪ್ಲೀಟ್ ಆಗಿ ಜೂನ್ನಿಂದ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತ ಈ ಒಂದು ಮಾಹಿತಿಯಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಸೊ ಇದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಈ ಒಂದು ಶಿಕ್ಷಕರ ನೇಮಕಾತಿಯ ಪ್ರಕ್ರಿಯೆ ತರಾತುರಿಯಲ್ಲಿ ನಡೀತಾ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ. ತುಂಬಾ ಒಂದು ಬೇಸಿಕ್ ನೀಡ್ ಆಗಿರುವಂಥ ಒಂದು recruitment ಅಂದರೆ ನಮ್ಮ ಒಂದು ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ. ಈ ಒಂದು ಸಭೆಯಲ್ಲಿ ಮಾತನಾಡಿರುವಂತಹ ಅವರು, ನಮ್ಮ ಸರ್ಕಾರ ಬಂದ ಬಳಿಕ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡಲಾಗಿದೆ. ಸದ್ಯ ಹೊಸದಾಗಿ ಹನ್ನೊಂದು ಸಾವಿರ ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ಸಿದ್ಧತೆ ನಡೆದಿದೆ. ಶೀಘ್ರವೇ ನೇಮಕಾತಿ ಪ್ರಕ್ರಿಯೆ ಮುಗಿಸಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅವರನ್ನು ಬೋಧನೆಗೆ ಕಳುಹಿಸುವ ಯೋಜನೆ ರೂಪಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಅಂದರೆ ಈ ಒಂದು ಜನೇವರಿ ಅಥವಾ ಫೆಬ್ರವರಿಯಲ್ಲಿ ಈ ಒಂದು ನೋಟಿಫಿಕೇಶನ್ ಆಗುವಂತಹ ಎಲ್ಲ ಸಾಧ್ಯತೆಗಳು ತುಂಬಾ ದಟ್ಟವಾಗಿ ನಮಗೆ ಕಾಣ್ತಾ ಇವೆ. ನಿಮ್ಮ ಪ್ರಿಪ್ರೇಷನ್ಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಈ ಒಂದು ಶಿಕ್ಷಕರ ನೇಮಕಾತಿ ಆಗುವುದಂತೂ ಖಂಡಿತ. ಹೀಗಾಗಿ ನಿಮ್ಮ ಪ್ರಿಪ್ರೇಷನ್ ತುಂಬಾ ಉತ್ತಮ ಗುಣಮಟ್ಟದ್ದಾಗಿದ್ದರೆ ಖಂಡಿತವಾಗಲೂ ಕೂಡ ನೀವು ಒಂದು ಸೀಟನ್ನು ಅಲ್ಲಿ ಗಳಿಸಬಹುದು. ಇಲ್ಲದೇ ಇದ್ದರೆ ನೀವೊಂದು ಜಾಸ್ತಿ ಎಫರ್ಟ್ ಹಾಕಿ ಕೊನೆಯ ಸಮಯದಲ್ಲಿ ನಿಮ್ಮ ಸೀಟನ್ನು ಬೇರೆದವರಿಗೆ ನೀಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದರಲ್ಲಿ ಇರುತ್ತೆ. ಹೀಗಾಗಿ ನಿಮ್ಮ ಒಂದು ತಯಾರಿಯನ್ನು ಸಾಕಷ್ಟು ನಡೆಸಿ ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡಿ ಆ ಒಂದು ಹುದ್ದೆಯನ್ನು ಪಡೀರಿ ಅಂತ ಹೇಳ್ತಾ ಶಿಕ್ಷಣ ಸಚಿವರು ಮಾತನಾಡಿರುವಂಥ ಒಂದು ಮಾಹಿತಿ ನಿಮ್ಮ ಮುಂದೆ.
ಸುಮಾರು ಈ ಎರಡೂವರೆ ವರ್ಷದೊಳಗೆ ಹೋದ್ಸತಿ ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಗೇನೋ ಬಂದಿದ್ದಂತ ಹೇಳಿ ನಾನು ಭಾವಿಸ್ತೀನಿ. ಇದರಲ್ಲಿ ನಮ್ಮ ಕ್ಯಾಬಿನೆಟ್ ಕ್ಯಾಬಿನೆಟ್ ನಡೀತು. ಕ್ಯಾಬಿನೆಟ್ ಒಂದು ಸತಿ ನಡೆದಾಗ ಅದು ಬಂದಿರತಕ್ಕಂಥದ್ದು. ಈ ಎರಡೂವರೆ ವರ್ಷದೊಳಗೆ ಸಾಕಷ್ಟು ನನ್ನ ಇಲಾಖೆಯಲ್ಲಿ ಭಾಳ ದೊಡ್ಡ ಇಲಾಖೆ, ಸಮಸ್ಯೆಗಳು ಕೂಡ ತುಂಬ ಪೈಲಪ್ ಆಗಿ ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಸುಮಾರಷ್ಟು ಸುಧಾರಣೆಯನ್ನು ಒಂದು ಹಂತಕ್ಕೆ ಮಾಡಿದ್ದೀವಿ. ರಿಸಲ್ಟ್ ಕೊಡ್ತಕ್ಕಂಥದ್ದು ಕೂಡ ಕೆಲವು ವಿಚಾರದಲ್ಲಾಗಿದೆ, ಕೆಲವು ವಿಚಾರದಲ್ಲಿ ಇನ್ನೂ ಕೂಡ ಪ್ರಯತ್ನ ಪಡ್ತಕ್ಕಂಥದ್ದು. ಮತ್ತು ಉತ್ತರ ಕರ್ನಾ ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಏನು ಬಂದಿದೆ, ಅದು ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು ಮತ್ತು ಬೇರೆ ಬೇರೆ ಶಿಕ್ಷಣಕ್ಕೆ ಅನುಗುಣವಾಗಿ ಅದನ್ನ ಯಾವ ರೀತಿ ನಾವು ಹಂತ ಹಂತವಾಗಿ ಒಂದೇ ಸತಿ ಬದಲಾವಣೆ ಮಾಡೋದು ಕಷ್ಟ ಆಗ್ತದೆ ಯಾವುದೇ ಸಂದರ್ಭದಲ್ಲಿ. ಯಾಕಂದರೆ ಇವೆಲ್ಲ ಇಲಾಖೆ ಹೆಂಗೆ ಅಂತ ಹೇಳಿದರೆ ಎಲ್ಲ ಥರದ ಶಿಕ್ಷಕರ ಕೊರತೆ ಇರ್ತದೆ, ಬಿಲ್ಡಿಂಗ್ ಕೊರತೆ ಇದೆ, ಬೇರೆ ಬೇರೆ ಫೆಸಿಲಿಟೀಸ್ ಇರ್ತದೆ, ಮಾಧ್ಯಮಗಳ ಕೊರತೆ ಇರ್ತದೆ, ಒಳ್ಳೆ ಟೀಚರ್ಸನ್ನ ತಗೊಳ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದನ್ನೆಲ್ಲ ನೋಡಿದಾಗ ನಾವು ಬಂದಮೇಲೆ ಸುಮಾರು ಹದಿಮೂರು ಸಾವಿರ ಟೀಚರ್ಸಲ್ಲಿ ಯಾವಾಗ ನಾವು ಹಿಂದಿನ ಸರ್ಕಾರದವ್ರು ಬಿಟ್ಟು ಹೋಗಿದ್ರು ಅದನ್ನ ಅದನ್ನು ಮಾಡಿರಲಿಲ್ಲ. ಆದರೆ ಅದನ್ನು ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಗಿ ಫೈಟ್ ಮಾಡಿ ಹದಿಮೂರು ಸಾವಿರ ಟೀಚರ್ಸ್ನ recruitment ಕೂಡ ಮಾಡಿ ಈಗಾಗಲೇ ಟೀಚರ್ಸು ಅವರು recruitment ಅವ್ರು ಯಾರು ಕಾನೂನುಬದ್ಧವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ ರೀತಿ ಬೇಕೋ ಅದನ್ನು ಮಾಡಾಯಿತು. ಅದಾದಮೇಲೂ ಕೂಡ ಹೋದ ಸತಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದಾಗ, ಯಾಕಂದರೆ ಶಿಕ್ಷಕರ ಕೊರತೆ ನನಗೆ ಸ್ವಲ್ಪ ಕಾಡ್ತಾ ಇತ್ತು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಕೊರತೆ ಇದೆ ಅದರೊಳಗೆ ಶೇಕಡವಾರು ಎಂಬತ್ತು ಪರ್ಸೆಂಟು ನೀವು ತುಂಬ್ಕೋಬೋದು ಅಂಥೇಳಿ ಒಂದು ನಿರ್ಣಯನ ಇಲ್ಲಿ ಮಾಡಿದ್ವಿ. ಅದಾದಮೇಲೆ ರಿಸರ್ವೇಷನ್ಸು ಇದೆಲ್ಲ ಸ್ವಲ್ಪ ವಿಚಾರಗಳು ಬಂತು. ಅದಾದ ಆದಮೇಲೂ ಕೂಡ ಈಗ ಮೊನ್ನೆ ಡಿಸೆಂಬರ್ ಆರನೇ ತಾರೀಕು ನಾವು ಟಿ ಟಿಯನ್ನು ಮಾಡಿ ಕಲ್ಯಾಣ ಕರ್ನಾಟಕಕ್ಕೆ ಬಾ ಜಾಸ್ತಿ ಭಾಗಕ್ಕೆ ಜಾಸ್ತಿ ಹೆಚ್ಚು ಕಮ್ಮಿ ಈ ಹತ್ತು ಸಾವಿರದ ಹನ್ನೊಂದು ಸಾವಿರದಲ್ಲಿ ಸುಮಾರು ಐದು ಸಾವಿರ ಚಿಲ್ಲರೆ ಐದು ಸಾವಿರದ ಎಂಟುನೂರು ಬರೀ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೀಮಿತವಾಗಿ ಈ ಏಳು ಜಿಲ್ಲೆಗೆ ಸೀಮಿತವಾಗಿ ಈಗಾಗಲೇ ಟಿ ಇ ಟಿಯನ್ನು ಕರಿತಕ್ಕಂಥದ್ದು. ಮತ್ತು ಇನ್ನು ಐದು ಸಾವಿರ ಇನ್ನು ಉಳಿದ ಉಳ್ಕ ಉಳ್ಕಿರೋ ರಾಜ್ಯ ಮಟ್ಟದಲ್ಲಿ ತಗೊಳ್ತಕ್ಕಂಥದ್ದು. ಮತ್ತು ಈ ಎರಡು ವರ್ಷ ಅದು ಈಗ ನನಗೆ ಗೊತ್ತಿರೋ ಪ್ರಕಾರ ಅದು ಯಾವುದೋ ಒಂದು ಚಿಕ್ಕದು ಒಂದು ಹೋಟೆಲ್ ಇದೆ, ತಮಗೆ ಗೊತ್ತಿದೆ, ಅದು ಆಗುತ್ತೆ, ಅದು ವಿಶ್ವಾಸ ಇದೆ. ಕ್ಯಾಬಿನೆಟ್ ಕೂಡ ಚರ್ಚೆ ಮಾಡಿದ್ವಿ, ನಾಳೆನೂ ಕೂಡ ಚರ್ಚೆ ಮಾಡ್ತಾರೆ. ಆದಷ್ಟು ಬೇಗ ಅದೊಂದು ಕ್ಲಿಯರೆನ್ಸ್ ಆದರೆ ಸಿ ಇ ಟಿ ಮಾಡಿ ಶಿಕ್ಷಕರನ್ನು ನನ್ನ ಟಾರ್ಗೆಟ್ ಇರೋದು ಎಲ್ಲ ನಮ್ಮ ಪ್ರೋಸೆಸ್ ಎಲ್ಲ ಮುಗಿಸಿ ನೆಕ್ಸ್ಟು ಏನು ಮೇಗೆ ಜೂನಿಗೆ ಅಕಾಡೆಮಿಕ್ ಇಯರ್, ಯಾಕೆಂದರೆ ಇನ್ನೊಂದು ಎರಡು ತಿಂಗಳೊಳಗೆ ಟೀಚರ್ಸ್ ಇವ್ರು ಯಾರನ್ನೂ ತೊಗೊಳಕ್ಕಾಗೋದಿಲ್ಲ ಕೆಲಸಕ್ಕೆ. But at least next academic year ಒಳಗೆ ಮಕ್ಕಳು ಶಾಲೆಗೆ ಹೋಗೋಷ್ಟಿಗೆ ಇವ್ರು ಹಂಡ್ರೆಡ್ ಪರ್ಸೆಂಟು ಶಿಕ್ಷಕರು ಟೀಚಿಂಗು ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನು. ಮತ್ತು ಹೋದ ಸತಿ ಇನ್ನೊಂದು ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೆ, ಶಿಕ್ಷಕ ಅತಿ ಶಿಕ್ ಶಿಕ್ಷಕರಿಲ್ಲ ಅಂದಾಗ ಅತಿ ಶಿಕ್ಷಕರು ಅತಿ ಶಿಕ್ಷಕರು ಕ್ವಾಲಿಫೈಡ್ ದೋ ಸ್ವಲ್ಪ ತುಂಬ ಕಮ್ಮಿ ಕೊಡ್ತೀವಿ. ಮೊನ್ನೆ ಲಾಸ್ಟ್ ಬಜೆಟಲ್ಲಿ ಎರಡು ಸಾವಿರ ರೂಪಾಯಿ ಮಾತ್ರ ಜಾಸ್ತಿ ಮಾಡಿದ್ವಿ. ಅದು ಸಡನ್ನಾಗಿ ಮಾಡೋದಕ್ಕೂ ಆಗೋದಿಲ್ಲ, ಆರ್ಥಿಕ ಹೊರೆ ಬಂದ್ಬಿಡ್ತದೆ ಕೆಲವು ಸತಿ. ಆದರೆ ಪೈಲಪ್ ಆಗಿರ್ತಕ್ಕಂಥ ಸುಮಾರು ಐವತ್ತೊಂದು ಐವತ್ತೆರಡು ಸಾವಿರ ಶಿಕ್ಷಕರ ಕೊರತೆ ಇವತ್ತು ಕೂಡ ನನಗೆ ಕಾಡ್ತಕ್ಕಂಥದ್ದು. ಆದರೆ ಅದನ್ನು ಹಿಂದಿನ ವ್ಯವಸ್ಥೆಯಲ್ಲಿ ಏನು ಮಾಡೋರು, ಫಸ್ಟು school ಶುರು ಆದಾಗ ಒಂದು ಕಂತು ಒಂದು ಹದಿನೈದು ಸಾವಿರ ಜನರು, ಅದಾದಮೇಲೆ ಇನ್ನೊಂದು ಹದಿನೈದು ಸಾವಿರ ಜನರು ಈ ಥರ ತಗೊಳ್ಳೋರು ಟೀಚರ್ಸ್ನ. ನಾನು ಮನವಿ ಮಾಡಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಯಾಕಂದರೆ ಗುಣಮ ಗುಣಾತ್ಮಕ ಶಿಕ್ಷಣ ಕೊಡಬೇಕಂತ ಹೇಳಿದ್ರೆ ಟೀಚರ್ಸ್ ಆದರೂ ಗೆಸ್ಟ್ ಟೀಚರ್ಸ್ ಆದರೂ ಬೇಗ ಕೊಡಿ ಸರ್, ಯಾವುದೇ ಕಾರಣಕ್ಕೂ ಇದನ್ನು ಲೇಟ್ ಮಾಡೋದು ಬೇಡ ಅಂತ ಹೇಳಿದಾಗ ಸುಮಾರು ಐವತ್ತೊಂದು ಸಾವಿರ ಅತಿ ಶಿಕ್ಷಕರನ್ನ ಅಟ್ ಎ ಟೈಮು ನಾವು ಸ್ಕೂಲಿಗೆ ಮಕ್ಕಳು ಹೋಗೋಷ್ಟಿಗೆ ಅವ್ರನ್ನ recruitment ಮಾಡಿ ಅವ್ರವ್ರ ಹಂತಕ್ಕೆ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿ ಎಲ್ಲದೂ ಕೂಡ ಅಟ್ಲೀಸ್ಟ್ ಮಕ್ಕಳು ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರ ಟೀಚರ್ಸ್ನ recruitment ಮಾಡಿ ಎಲ್ ಎಲ್ಲೇ ಶಿಕ್ಷಕರ ಕೊರತೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನಾವು ಒಂದು ಹಂತಕ್ಕೆ ನಾವು ಮಾಡ್ಕೊಂಡು ಬಂದ್ವಿ.
ಸೊ ಈ ರೀತಿಯಾದಂಥ ಹೇಳಿಕೆಗಳನ್ನು ನಮ್ಮ ಶಿಕ್ಷಣ ಸಚಿವರು ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಹೇಳ್ತಾನೆ ಬರ್ತಾ ಇದ್ದಾರೆ. ಅದೇನೇ ಇರಲಿ, ನಿಮ್ಮ ಪ್ರಿಪ್ರೇಷನ್ಗಳನ್ನು ಜಾಸ್ತಿ ಮಾಡಿ. ನಮ್ಮ ಒಂದು Jnana Nidhi ಯೂಟ್ಯೂಬ್ ಚಾನಲ್ ಮೂಲಕ ನಾವು ಹಲವಾರು ವಿಷಯಗಳ ಮಾಹಿತಿಗಳನ್ನು ಇನ್ನು ಮುಂದೆ ನೀಡಲು ಸಿದ್ಧರಾಗ್ತಾ ಇದ್ದೇವೆ. ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಹಾಗೂ ಇಂಗ್ಲೀಷ್ ವಿಷಯಗಳಿಗೆ ಸಂಬಂಧಿಸಿದಂತಹ ಹಲವಾರು ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನು ನಮ್ಮ ಚಾನಲ್ನಲ್ಲಿ ನೀಡ್ತಾ ಹೋಗ್ತೇವೆ ಮತ್ತು ಶಿಕ್ಷಕರ ನೇಮಕಾತಿಗೆ ಬೇಕಾಗುವಂಥ ಎಲ್ಲ ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ನೀಡ್ತಾ ಹೋಗ್ತೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಲೆಬಸ್ ವೈಸ್ ಕ್ಲಾಸಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ವಿಡಿಯೋವನ್ನು ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.